ಸಂಡೂರಿನಲ್ಲಿ ಬರೋಬ್ಬರಿ ಒಂದು ಪಾಯಿಂಟ್ ಎಂಟು ಏಳು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲ್ಪಟ್ಟ ಟೌನ್ ಹಾಲ್ ಅಕ್ರಮ ಚಟುವಟಿಕೆಗಳ ಅಡ್ಡೆಯಾಗಿ ಪರಿಣಮಿಸಿದ್ದು ಪಟ್ಟಣದ ಜನರಲ್ಲಿ ಆಕ್ರೋಶ ಮೂಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮಾರ್ಚ್ ಒಂದರಂದು ಶಾಸಕ ತುಕಾರಾಂ ಅವರಿಂದ ಉದ್ಘಾಟನೆ ನಡೆದದ್ದು. ಕೆಕೆಆರ್ಡಿಬಿ ಅನುದಾನದಲ್ಲಿ ನಿರ್ಮಿಸಲ್ಪಟ್ಟ ಈ ಕಟ್ಟಡವನ್ನು ಪುರಸಭೆಗೆ ಹಸ್ತಾಂತರಿಸಲಾಗಿತ್ತು. ಮದುವೆ ಹಾಗೂ ವಿವಿಧ ಕಾರ್ಯಕ್ರಮಗಳಿಗಾಗಿ ಬಾಡಿಗೆಗಾಗಿ ನೀಡಲು ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಕಳೆದ ನಾಲ್ಕು ವರ್ಷಗಳಲ್ಲಿ ಕೇವಲ ಹತ್ತರಿಂದ ಹನ್ನೆರಡು ಕಾರ್ಯಕ್ರಮಗಳು ಮಾತ್ರ ನಡೆದಿದೆ. ಕಟ್ಟಡ ಸರಿಯಾದ ರೀತಿಯಲ್ಲಿ ಉಪಯೋಗವಾಗದೆ ಖಾಲಿ ನಿಂತಿದೆ. ಇದರಿಂದಾಗಿ ರಾತ್ರಿ ವೇಳೆ ಮದ್ಯಪಾನಿಗಳು ಪಾರ್ಟಿ ಮಾಡುವ ತಾಣವಾಗಿದ್ದು, ಕಾಲೇಜಿನ ಕೆಲ ವಿದ್ಯಾರ್ಥಿಗಳು ಕಾಲೇಜು ಮುಗಿಸಿದ ನಂತರ ಇಲ್ಲಿ ಸಮಯ ಕಳೆಯುವ ಪರಿಸ್ಥಿತಿ ಉಂಟಾಗಿದೆ. ಪುರಸಭೆಯ ಮುಖ್ಯಾಧಿಕಾರಿ ಪ್ರತಿಕ್ರಿಯಿಸಿ, ನಾನು ಅಧಿಕಾರ ವಹಿಸಿಕೊಂಡು ತಿಂಗಳಷ್ಟೇ ಆಗಿದೆ. ಶೀಘ್ರದಲ್ಲೇ ಕಟ್ಟಡಕ್ಕೆ ಭೇಟಿ ನೀಡಿ ಸಿಸಿಟಿವಿ ಅಳವಡಿಕೆ, ಕಾಂಪೌಂಡ್ ಗೋಡೆ ನಿರ್ಮಾಣ, ಸೂಕ್ತ ನಿರ್ವಹಣೆಯ ಕ್ರಮ ಕೈಗೊಳ್ಳಲಾಗುವುದು. ಉತ್ತಮ ಕಟ್ಟಡ ಹಾಳಾಗದಂತೆ ಕಾಳಜಿ ವಹಿಸುತ್ತೇವೆ ಅಂತ ತಿಳಿಸಿದರು.
ಸಂಡೂರಲ್ಲಿ ಇರ್ತಕ್ಕಂಥ ಟೌನ್ ಹಾಲ್ ಬಗ್ಗೆ ತಮಗೆ ಮಾಹಿತಿ ಇದೆಯಾ ಸರ್?
ಮಾಹಿತಿ ಇದೆ. ಲಾಸ್ಟ್ ಟೈಮ್ ನಾನು ಟೌನಲ್ಲಿ ವಿಸಿಟು ಮಾಡಿದ್ದೀನಿ. ಈಗ ಒಂದು ಟೆನ್ ಡೇಸ್ ಹಿಂದೆ ವಿಸಿಟ್ ಮಾಡಿದ್ದೆ. ಅಲ್ಲಿ ಸ್ವಲ್ಪ ಏನು ನಿರ್ವಹಣೆ ಇಲ್ಲ ಅಂತೇಳಿ ಇದಾಗಿದೆ.
ತೆಗಿಲ.
ಒಂದು ಆ್ಯಕ್ಷನ್ ಪ್ಲಾನಲ್ಲೂ ಕೂಡ ಒಂದು ಫಾರ್ಟಿ ಲ್ಯಾಕು ಇವಾಗ ಹಣ ಕಾಯ್ದಿರಿಸಿದ್ದೀವಿ. ಮೇನ್ ಏನಾಗಿದೆ ಅಲ್ಲಿ C C T V coverage ಇಲ್ಲ, ಫುಟೇಜ್ ಕವರೇಜ್ ಇಲ್ಲ, ಮತ್ತು ಕಾಂಪೌಂಡ್ ಇಲ್ಲ. ಈಗ ಫಸ್ಟ್ ಕಾಂಪೌಂಡ್ ಒಂದು ಇದನ್ನು ಮಾಡಿ ಸ್ವಲ್ಪ ಸಿ ಸಿ ಟಿ ವಿ ಫುಟೇ ಇದನ್ನು ಕೂಡ ಇನ್ಸ್ಟಾಲ್ ಮಾಡಿಸ್ತೀವಿ. ಮಾಡಿಸಿ ಸ್ವಲ್ಪ ಪೊಲೀಸವ್ರಿಗೆ ಬೀಟ್ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಲೆಟ್ರ್ ಕೂಡ ಆಲ್ರೆಡಿ ರೆಡಿ ಮಾಡಿಸ್ತಾ ಇದ್ದೀನಿ ಇವತ್ತು. ಅದೇನಾಗಿದೆ ಅಲ್ಲಿ ಊರು ಹೊರಗಿರೋದ್ರಿಂದ ಸ್ವಲ್ಪ ಏನಂತಾರೆ ಈ ಜನಗಳು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಬ ಇದಾಗ್ತಾ ಇದೆ. ಸ್ಕೂಲ್ ಪ ಕಾಲೇಜ್ ಪಕ್ಕ ಇದೆ ಅದು.
ನಿಮ್ಮ ಇಲಾಖೆಗೆ ಯಾವತ್ತು ಹಸ್ತಾಂತರ ಮಾಡಿದ್ರು ಸರ್?
ಅದ್ರ ಬಗ್ಗೆ ನಾನು ಹೊಸ್ದಾಗಿ ಬಂದಿರೋದ್ರಿಂದ ಸ್ವಲ್ಪ ಇವತ್ತು ಫೈಲ್ ಕೇಳಿದ್ದೀನಿ.
ಹ್ಞೂ.
ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ನಾನು ಇದನ್ನು ಮಾಡ್ತೇನೆ.
ಅಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ಈ ಒಳಗಡೆ ಎಲ್ಲನೂ ಹೋಗಲಿ, ಮುರಿದೋಗಿದ್ದ ಬಾಗಿಲು ಇಲ್ಲ ಬೀರ್ ಬಾಟ್ಲಿ.
ಇಲ್ಲ, ಗೊತ್ತಾಯ್ತು. ನಾನು ನಾನು ಲಾಸ್ಟು ಒಂದು ನಮ್ಮ ಪಿ ಪಿ ಡಿ ಸರ್ ಬಂದಿನೇ ನನಗೂ ಅದು ಆ್ಯಕ್ಚುಲಿ ಟೌನಲ್ಲಿ ನಮ್ದಂತ ಗೊತ್ತಿರಲಿಲ್ಲ.
ಹ್ಞೂ.
ಯಾವತ್ತು ನನಗೆ ಗೊತ್ತಾಯಿತು, ನಾನು ವಿಸಿಟ್ ಮಾಡಿದ್ದೆ. ವಿಸಿಟ್ ಮಾಡಿದಾಗ ಏನಾಗಿದೆ, ಅಲ್ಲಿ ನಿರ್ವಹಣೆ ಇಲ್ಲ ಇವಾಗ. ಅದು ಯಾರಿಗೂ ನಾವು ಟೆಂಡರ್ ಕೊಡ್ಬೋ ಕೊಟ್ಟು ಅದನ್ನ ನಿರ್ವಹಣೆ ಮಾಡಿಸ್ಬೇಕಿತ್ತು. ಈಗ ನೆಕ್ಸ್ಟು ಬರೋ ಇದರಲ್ಲಿ ಏನು ವರ್ಕ್ಸ್ ಇದೆ, ಒಂದು ಸಿವಿಲ್ ವರ್ಕ್ ಇದೆ. ಆ ಸಿವಿಲ್ ವರ್ಕ್ ತೊಗೊಂಡು ಫಸ್ಟು ಕಾಂಪೌಂಡ್ ನಿರ್ಮಾಣ ಮಾಡಿ ಅದಕ್ಕೊಂದು ಪ್ರೊಟೆಕ್ಷನ್ ಆಗುತ್ತೆ. ಆ ಪ್ರೊಟೆಕ್ಷನ್ ಆದಮೇಲೆ ಫರ್ದರ್ ಏನಾದರೂ ಅದನ್ನ ಸೂಕ್ತ ರೀತಿಯಲ್ಲಿ ನಿರ್ವಹಣೆಗೆ ಅಗತ್ಯ ಕ್ರಮಗಳನ್ನ ತಗೊಳ್ತಾರೆ.
ಈ ತತ್ಕ್ಷಣ
ತತ್ಕ್ಷಣಕ್ಕೆ ಅಂದರೆ ಇವಾಗ ಕಾಂಟ್ರಾಕ್ಟ್ರಿಗೆ ಕರೆದಿದ್ದೀನಿ. ಇವಾಗ ಟೆಂಡರ್ ಆಗಿದೆ, ಅದು ಕಾಂಟ್ರಾಕ್ಟ್ರು ಇವತ್ತು ಕಾಂಟ್ರಾಕ್ಟ್ ಬರ್ತಿದ್ದಾರೆ. ಬಂದರೆ ಅದು ಅಟ್ಲೀಸ್ಟ್ ಏನು ಎಸ್ಟಿಮೇಷನಲ್ಲಿ ಕಾಂಪೌಂಡ್ ಏನಿದೆ ಫಸ್ಟು ಕಾಂಪೌಂಡ್ ಇನ್ಸ್ಟಾಲ್ ಮಾಡಲಿಕ್ಕೇ ನಾವು ಈಗ ಕ್ರಮ ತಗೊಳ್ತೇವೆ.
ಈ ಕಾ ಕಂಪೌಂಡ್ ಮಾಡ್ತೀರಿ, ಅದಕ್ಕೆ ಸುಮಾರು ಒಂದು ಐದಾರು ತಿಂಗಳ ಆದರೂ ಟೈಮ್.
ಇಲ್ಲ, ವಿತಿನ್ ಶ ಒಂದು ಪ ಜಾಸ್ತಿ ಟೈಮ್ ತೊಗೊಳ್ಳದೆ ಒಂದು ಟೈಮ್ ಫ್ರೇಮ್ ಒಳಗೆ ಅದನ್ನ ಮುಗಿಸ್ಬೇಕಂತೇಳಿ ಇದು ಮಾಡ್ತಾಯಿದ್ದೀವಿ. ಆಮೇಲೆ ಈಗ ಪೊಲೀಸರಿಗೆ ಬೀಟ್ ವ್ಯವಸ್ಥೆಗೆ ಒಂದು ಲೆಟರ್ ಕೂಡ ಇಮಿಡಿಯೇಟಾಗಿ ಮಾಡಿಸ್ತೇನೆ.
ಸರ್, ಈಗ ಇಷ್ಟು ದಿನ ಆಗಿರ್ತಕ್ಕಂಥ ಈ ಆ ಒಂದು ಸರ್ಕಾರದ ಕೋಟ್ಯಾಂತರ ರೂಪಾಯಿ ಇವತ್ತು ನೀರಲ್ಲಿ ಹೋಮ ಮಾಡ್ದಂಗಾಗಿದೆ. ಇದುವರೆಗೂ ಎಷ್ಟು ಕಾರ್ಯಕ್ರಮಗಳು ಅಲ್ಲಿ ನಡೆದಿದ್ದಾವೆ, ಅದರ ಅಂಕಿಅಂಶಗಳು ಏನಾದರೂ ಇದ್ದರೆ, ಮತ್ತು ಈಗ ಆದರೂ ಆ ವ್ಯವಸ್ಥೆಗೆ ಯಾರು ಜವಾಬ್ದಾರಿ?
ಇಲ್ಲ, ಈಗ ತತ್ ಈಗ ತತ್ಕ್ಷಣ ನೀವು ಕೇಳಿದ ಮಾಹಿತಿ ನನ್ನ ಹತ್ರ ಈಗ ಇಲ್ಲ ಪ್ರೆಸೆಂಟು. ಬಟ್ ಇಲ್ಲಿಯವರೆಗೂ ಎಷ್ಟು ಅದರದ್ದು ಮ್ಯಾರೇಜಸ್ಸು ಅಥವಾ ಇನ್ನೊಂದು ಏನು ಫಂಕ್ಷನ್ಸ್ ಅಲ್ಲಿ ನಡೆದಿದೆ ಅದರದ್ದು ಮಾಹಿತಿ ತೊಗೊಳ್ತೇನೆ ನಾನು. ತೊಗೊಂಡು ನೆಕ್ಸ್ಟು ನಿಮಗೆ ಬೇಕಾದರೆ ಅದರದ್ದು ಮಾಹಿತಿ ಒದಗಿಸ್ತೇನೆ.
ಈಗ ಆ ದುಸ್ಥಿತಿಗೆ ನೇರವಾಗಿ ಯಾರು ಹೊಣೆ ಸರ್?
ಇಲ್ಲ, ಹೊಣೆ ಅಂತ ಆಗ್ಲಿಕ್ಕಾಗಲ್ಲ, ನಿರ್ವಹಣೆ ಮಾಡಬೇಕಿತ್ತು. ನಿರ್ವಹಣೆದು ಇದು ಇದಿದೆ, ಬಟ್ ಅದನ್ನೇ ಈಗ ಬರೋಂಥ ದಿನಗಳಲ್ಲಿ ಅದು ಸೂಕ್ತ ನಿರ್ವಹಣೆ ಮಾಡಿ ಅದರಿಂದ ಆ್ಯಕ್ಚುಲಿ ಪ್ರಾಫಿಟ್ ಜನ್ರೇಷನು ಮಾಡ್ಬೇಕು ನಾವು. ಪ್ರಾಫಿಟ್ ಜನ್ರೇಷನ್ ಮಾಡಲಿಕ್ಕೆ ಏನು ಅವಶ್ಯ ಅವಶ್ಯಕ ಕ್ರಮಗಳಿದೆ ಅದನ್ನು ಒಂದು ಕಾಲಮಿತಿಯೊಳಗೆ ಅದನ್ನು ಮಾಡಿಬಿಡ್ತೀವಿ ನಾವು.
ಸರ್, ಈಗ ಏನಾಗ್ಬಿಟ್ಟಿದೆ ಅಂದರೆ ಸರ್ಕಾರ ಹಣ ಹಾಕಿ ಮತ್ತೆ ಬಿಲ್ಡಿಂಗ್ ಕಟ್ಟೋದು, ಮತ್ತೆ ಅದನ್ನ ನಿರ್ವಹಣೆ ಮಾಡೋದೇ ಬಿಡೋದು, ಮತ್ತೆ ಅದಕ್ಕೆ ಇನ್ನೊಂದು ಟೆಂಡರ್ ಕರೆದ್ಬಿಟ್ಟು ಇನ್ನೊಂದು ಅನುದಾನ ಬಳಸೋದು ಅಂತ.
ಇಲ್ಲ, ಆ್ಯಕ್ಚುಲಿ ನಿರ್ವಹಣೆಗೇ ಟೆಂಡರ್ ಕರಿಬೇಕಿತ್ತು.
ಹ್ಞೂ.
ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವೇ ಡೈರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದನ್ನು ಯಾವುದಾದ್ರೂ ಒಂದು ನಿರ್ವಹಣೆಗೆ ಒಂದು ನೋಟಿಫಿಕೇಷನ್ ಮಾಡಿ ಒಂದು ಟೆಂಡರ್ ಕರೆದು ಅದನ್ನ ಒಂದು ಏಜೆನ್ಸಿಗೋ ಅಥವಾ ಒಂದು ಯಾವುದಾದ್ರೂ ಒಂದು ಎಮ್ ಒ ಯು ಥರ ಮಾಡ್ಕೋಬೇಕಿತ್ತು, ಒಂದು ಒಡಂಬಡಿಕೆ ಮಾಡ್ಕೋಬೇಕಿತ್ತು. ಅದರಿಂದ ಹೆಂಗೆ profit generation secondary, at least ಅದನ್ನು ಚೆನ್ನಾಗಿರೋದನ್ನ ನಿರ್ವಹಣೆ ಮಾಡಲಿಕ್ಕಾದ್ರೂ ಸ್ವಲ್ಪ ಮಾಡಬೇಕಿತ್ತು. ಈಗ ನೆಕ್ಸ್ಟು ಬರೋದ್ರಲ್ಲಿ ಒಂದು ಯಾವುದು ವ್ಯವಸ್ಥಿತವಾಗಿ ಅದನ್ನ ನಿರ್ವಹಣೆ ಮಾಡಲಿಕ್ಕೆ ಏನೆಲ್ಲ ಕ್ರಮ ತಗೊಳ್ಳಿಕ್ಕೆ ಇದೆ ಅದನ್ನು ತಗೊಳ್ತೇನೆ ಈಗ.
MENDU NEWS NETWORK, ಸತ್ಯದ ಕನ್ನಡಿ.